ಅದೆಲ್ಲ ಇಲ್ಲಿ ಇಲ್ಲಿ ಬರುತ್ತೆ. ಈ ಭಾಗದಲ್ಲಿ ಮಿಥುನ ಶಿಲ್ಪಗಳಿದ್ದಾವೆ,
ಹ್ಮ್ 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 ಓಕೆ.
ಇಲ್ಲೆಲ್ಲ ನಾವು ನೋಡ್ಬೋದಲ್ವಾ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಂದರೆ ಈ ಕೆಲವು ದೇವಸ್ಥಾನಗಳಲ್ಲಿ ಪೂರ್ಣ ವಾತ್ಸಾಯನನ ಚಿತ್ರಭಂಗಿಗಳನ್ನು ನೋಡ್ಬೋದು. ಇಲ್ಲಿ ಕೆಲವು ಭಂಗಿಗಳು ಅಂದರೆ ಇಲ್ಲಿ ಬಿಡಿ ಭಕ್ತಿ ಮಾತ್ರ ತೆಗೆದುಕೊಂಡು ಈಗ ದೇಹ ಸಂಬಂಧವಾದದ್ದು ಎಲ್ಲವೂ ಇಲ್ಲೇ ಇರಲಿ ಹೇಳುವಂತಹ ಒಂದು ಭಾವನೆ. ಪೇಟೋ ಡೆಲ್ಲವೆಲ್ಲ ಹೇಳ್ತಾನೆ ಅಸಹ್ಯವಾದದ್ದನ್ನೆಲ್ಲ ಕೆತ್ತಿದ್ದಾರೆ ಅಂತ. ಅವನಿಗೆ ಗೊತ್ತಿಲ್ಲ ನಮ್ಮ ಸಂಸ್ಕೃತಿ ಏನು ಹೇಳುವಂಥದ್ದು ಅವನಿಗೆ ಗೊತ್ತಿಲ್ಲ. ಹಾಗಾಗಿ ಅವನಿಗೆ ಅಸಹ್ಯ ಕಂಡಿರ್ಬೋದು, ಮಾಡಿದ್ದಾರೆ.
ಓ, ಈ ರೀತಿ ದಾಖಲೆ ಮಾಡಿದಾರಾ? ಓಕೆ.
ಹಾಗಾಗಿ ಅದೆಲ್ಲ ಎಲ್ಲ ದೇವಸ್ಥಾನದಲ್ಲೂ ಇರುತ್ತೆ, ಚೇಳಿರತ್ತೆ.
ಇಲ್ಲಿ ಚೇಳು, ಪಲಿ ಎಲ್ಲ ನೋಡ್ತೀವಿ. ಹ್ಮ್ ಏನು ಇದ್ರ ವಿಶೇಷತೆ?
ಅದೆಲ್ಲ ವಿಶೇಷತೆ ಏನು ಅಂತಲ್ಲ, ಅದು ಅದು ನಾವು ತಮಿಳುನಾಡಿನ ಕೆಲವು ದೇವಸ್ಥಾನಗಳಲ್ಲಿಯೂ ಚೇಳುಗಳನ್ನು ನೋಡ್ಬೋದು. ಈ ಚೇಳು ಬಂಗಾರದ ಚೇಳಾಗಿರುತ್ತೆ. ಅಲ್ಲಿ ಬಂಗಾರದವನ್ನು ಜೋಡಿಸಿದಂತಹ ಚೇಳುಗಳನ್ನು ನಾವು ತಮಿಳುನಾಡು ದೇವಸ್ಥಾನದಲ್ಲಿ ನೋಡ್ಬೋದು.
ಹ್ಮ್.
ಅಲ್ಲಿ ಈ ರೀತಿ ಒಂದು ಪ್ರಕೃತಿಯನ್ನು ಕೂಡ ಇಲ್ಲಿ ಬಳಸ್ಕೊಂಡಿದ್ದಾರೆ ಅಂತ.
ಹೌದು. ಇಲ್ಲಿ ಇಕ್ಕೇರಿಲಿ ಕೆರೆ ಬಿಟ್ರೆ ನದಿ ಯಾವುದು ಹರಿದೋಗಲ್ವಾ?
Ikkeri ಅಂತ ಇಲ್ಲೇ ಪಕ್ಕದಲ್ಲಿ ವರದಾಮೂಲ ಅಂತಿದೆ. ವರದಾಮೂಲದಲ್ಲಿ ವರದಾ ನದಿ ಹುಟ್ಟುವ ಜಾಗ ಅದು. ಮತ್ ಹೌದು, ವರದಾ ನದಿ ಹುಟ್ಟುವ ಜಾಗ ವರದಾಮೂಲ, ಅದು ಇಲ್ಲೇ ಒಂದು ಮೂರು ಕಿಲೋಮೀಟ್ರ್ ಆಚೆಗೆ ಇದೆ.
ಹೌದಾ?
ಇನ್ನು ಮತ್ತೊಂದು ಭಾಗದಲ್ಲಿ ಶರಾವತಿ ನದಿ ಬರುತ್ತೆ. ಈ ಕಡೆ ವರದಾ, ಆ ಕಡೆ ಶರಾವತಿ. ಇಲ್ಲಿ ಬಿದ್ದ ನೀರು ವರದಾಕ್ಕೊಂದಿಷ್ಟು ಹೋಗುತ್ತೆ, ಶರಾವತಿಗೊಂದಿಷ್ಟು ಹೋಗುತ್ತೆ. ಈಗ ನಮ್ಮನೆ ಇದ್ದ ಜಾಗದಲ್ಲಿ ಒಂದು ಪಾಯಿಂಟ್ನಲ್ಲಿ ಬಿದ್ದಿದ್ದು ಶರಾವತಿಗೆ ಹೋಗುತ್ತೆ, ಈಚೆಗೆ ಬಿದ್ದಿದ್ದು ವರದಾಕ್ಕೆ ಹೋಗುತ್ತೆ.
ಓಕೆ, ಹಾಗೆ ನೀರಾವರಿ ವ್ಯವಸ್ಥೆ ಚೆನ್ನಾಗಿತ್ತು.
ನಮಗೆ ದಾಖಲೆಗಳ ಪ್ರಕಾರ ಸಾವಿರದ ಆರುನೂರಕ್ಕೂ ಹೆಚ್ಚು ಕೆರೆಗಳನ್ನು ಕೆಳದಿ ಅರಸರು ಮಾಡಿದ ನೀರು ದಾಖಲೆ ಸಿಗತ್ತೆ.
ಸಾವಿರದ ಆರ್ನೂರಕ್ಕೂ ಹೆಚ್ಚು ಅಂದ್ರೆ ಕಡಿಮೆ ಆಯ್ತಾ ಸರ್?
ಆರುನೂರಕ್ಕೂ ಅದೇ ಕೆಲವು ದೊಡ್ಡ ದೊಡ್ಡ ಕೆರೆಗಳ ಸಂಗಳ ಹೇಳುವಂಥ ದೊಡ್ಡ ಕೆರೆಯನ್ನು ನಿರ್ಮಾಣ ವೆಂಕಟಪ್ಪ ನಾಯಕ ಮಾಡ್ದ ಅಂತ ಹೇಳುವಂಥದ್ದಿದೆ. ಆ ಸಂಗಳ ಕೆರೆಯೇ ಇಲ್ಲ ಈಗ. ಅದಕ್ಕೆ ಟ್ಯೂಬ್ಗಳು ಕಾಣ್ತವೆ, ಮೂರು ಕಿಲೋಮೀಟ್ರ್ ಉದ್ದದ ದಂಡೆ ಕಾಣುತ್ತೆ, ಕೆರೆ ಇಲ್ಲ. ಆ ಭಾಗದಲ್ಲಿ ಅಷ್ಟು ಮುಚ್ಚಿಗೆ ಮುಚ್ಚಿ ತೋಟ ಗೀಟ ಇತ್ಯಾದಿ ಮಾಡಿಬಿಟ್ಟಿದ್ದಾರೆ. ಆದರೆ ಹೆಚ್ಚಾಗಿ ಎಲ್ಲ ಕೆರೆಗಳು ಉಳ್ಕೊಂಡಿದ್ದಾವೆ. ನಮ್ಮ ಮಲೆನಾಡು ಭಾಗದಲ್ಲಿ ಕೆರೆಯನ್ನು ತಾಯಿಯಾಗಿ ನೋಡ್ತೇವೆ ನಾವು, ಕೆರೆಯನ್ನು ಹಾಳು ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಯಾಕೆ ನಮಗೆ ನೀರಿನ ಮೂಲವೇ ಅದು. ಹಾಗಾಗಿ ವಿಜಯ ನಮ್ಮ ಕೆಳದಿ ಅರಸರು ಹೆಚ್ಚು ಒತ್ತು ಕೊಟ್ಟಿದ್ದು ನೀರಾವರಿಗೆ.
ಹ್ಮ್ ಹೇಗಿತ್ತು ನೀರಾವರಿ ವ್ಯವಸ್ಥೆ Ikkeri ರಾಜಧಾನಿ ಆದಾಗ?
ಎಲ್ಲ ಬರೇ ಅಂದರೆ ಇಲ್ಲಿ ನದಿಗಿದಿ ಯಾವುದು ಇಲ್ಲದೆ ಆದ ಕಾರಣ ಕೆರೆಯ ಆಧಾರದ ಮೇಲೆ ಇಲ್ಲಿ ನಾವು ಈ ಸುತ್ತಲೂ ಹುಡುಕ್ತಾ ಹೋದರೆ ಒಂದೊಂದು ಮನೆಗೆ ಎರಡೆರಡು ಬಾವಿಗಳು ಸಿಗ್ತವೆ.
ಒಂದೊಂದ್ ಮನೆಗೆ ಎರಡೆರಡು ಬಾವಿನ?
ಒಂದೊಂದು ಮನೆಗೆ ಎರಡೆರಡು ಬಾವಿಗಳು.